ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ನಾನಿವತ್ತು ನಮ್ಮ ಚನ್ನಗಿರಿ ತಾಲೂಕಿನ ಅತ್ಯಂತ ಪ್ರಸಿದ್ಧಿ ಪಡೆದಂಥ ಒಂದು ಶಕ್ತಿ ಮಾತೆಯ ಒಂದು ದೇವಸ್ಥಾನಕ್ಕೆ ನಿಮ್ಮ ನಿಮ್ಮನ್ನೆಲ್ಲ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಎಲ್ಲರಿಗೂ ಸಹ ಒಂದು ಸುಸ್ವಾಗತವನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಅಮಾವಾಸ್ಯೆಯ ಒಂದು ಪ್ರಯುಕ್ತ ಮಣ್ಣೆತ್ತಿನ ಅಮಾವಾಸ್ಯೆ ಇತ್ತಲ್ಲ ಸ್ನೇಹಿತರೆ, ಅವತ್ತು ನಾನು ಒಂದು ಸಂಜೆ ಟೈಮು ಅಂತ ನಾಲ್ಕು ನಾಲ್ಕೂವರೆ ಟೈಮಿಗೆ ನಾನು ಹೋಗಿದ್ದು ಇಲ್ಲಿ ದೇವಸ್ಥಾನಕ್ಕೆ. ತುಂಬ ಒಂದು ಮಳೆ ಬರೋ ವಾತಾವರಣ, ಮಳೆನೂ ಬರ್ತಾಯಿತ್ತು ಸ್ವಲ್ಪ ಸ್ವಲ್ಪನೇ, ತುಂಬ ಚೆನ್ನಾಗಿತ್ತು ವಾತಾವರಣ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ಅಮಾವಾಸ್ಯೆಗೆ ಹೋಗ್ತಾಯಿದ್ದೀವಿ. ಗಾಡಿ ಪೂಜೆ ಮಾಡಿಸ್ಬೇಕಾಗಿತ್ತು ನಾವು. ಯಾವುದೇ ನಮ್ಮ ಚನ್ನಗಿರಿಯಲ್ಲಿ ಒಂದು ಏನೇ ಒಂದು ವಿಶೇಷ, ಏನೇ ಹಬ್ಬ ಹರಿದಿನಗಳಾಗಿರ್ಬೋದು, ಒಂದು ವಾಹನ ತಂದರೆ ಏನೇ ಮಾಡಿದ್ರು ಅಲ್ಲಿ ಅಮ್ಮನ ಒಂದು ದರ್ಶನವನ್ನು ಮಾಡಿಸ್ತಾರೆ. ಹಳೆ ವಾಹನ ಆಗಿರ್ಬೋದು, ಹೊಸ ವಾಹನಗಳು ನಮ್ಮ ಹತ್ರ ಯಾವುದೇ ಗಾಡಿಗಳಿರ್ಬೋದು, ತಾಯಿಯ ಒಂದು ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ತುಂಬ ಪ್ರಸಿದ್ಧಿ ಪಡೆದಂಥ ಸ್ಥಳ ಸ್ನೇಹಿತರೆ. ನಮ್ಮ ಚನ್ನಗಿರಿಯಿಂದ ಒಂದು ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟ್ರು ಗಾಣದಕಟ್ಟೆ ಇರ್ಬೋದು. ಗಾಣದಕಟ್ಟೆ ಮಾರ್ಗದಲ್ಲಿ ಒಳಗೆ ನೋಡಿ ಬಂತು ಅಮ್ಮನವರ ಮಹಾದ್ವಾರ. ಗಾಣದಕಟ್ಟೆಯಿಂದ ಸುಮಾರು ಅಂದಾಜು ನಾನು ಹೇಳೋವಂಥದ್ದು ನಾಲ್ಕು ಕಿಲೋಮೀಟ್ರ್ ಇರ್ಬೋದು ಸ್ನೇಹಿತರೆ. ಈ ಒಂದು ದೇವಸ್ಥಾನ ತುಂಬ ವಿಶೇಷವನ್ನು ಪಡೆದಿರೋ ಅಂಥ ಒಂದು ವಿಶೇಷ ಮಹಿಮೆಯುಳ್ಳಂಥ ಒಂದು ಒಂದು ದೇವ ದೇವಸ್ಥಾನ ಇದು. ಶಕ್ತಿ ಮಾತೆಯಾದಂತಹ ಪಾರ್ವತಿ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ ಹುತ್ತದಲ್ಲಿ. ಇದು ಸುತ್ತಲೂ ಒಂದು ಕಾಡು, ಕಾಡಲ್ಲಿ ಇರೋವಂಥದ್ದು ಅಮ್ಮನವರು. ಕಾಡು ಅರಣ್ಯ ಪ್ರದೇಶದಲ್ಲಿ ಅಮ್ಮನವರು ವಾಸವಾಗಿದ್ದಾರೆ. ನಮಗೆ ಒಂಥರ ಹೋಗ್ತಾ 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 ಎಲ್ಲ ಸುತ್ತಲೂ ಒಂದು ಗಿಡ ಮರಗಳೇ ಕಾಣ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಈ ಕಡೆ ಮುಂದೆ ತೋಟ ಇದೆ ಸ್ನೇಹಿತರೆ. ಬರ್ತಾ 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 ಒಳಗೆ ಸುತ್ತಮುತ್ತಲು ಫುಲ್ಲು ಏನೋ ಅಂದರೆ ಆ ಒಂದು ಅರಣ್ಯ ಭಾಗ ಅಂದರೆ ಗಿಡಗಳಿಂದ ಪ್ರಕೃತಿ ಮಾತೆಯ ಮಡಲಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮಂಗಳವಾರ ಶುಕ್ರವಾರ ಆಗಿರೋದ್ರಿಂದ ಈ ಸಲ ಅಮಾವಾಸ್ಯೆ ವಿಶೇಷವಾಗಿರೋದ್ರಿಂದ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ತುಂಬ ವೆಹಿಕಲ್ಸು, ತುಂಬ ಗಾಡಿಗಳು ಬರ್ತಾ ಇದೆ ಇಲ್ಲಿ. ಇವತ್ತು ಅಮ್ಮನವರ ದರ್ಶನವನ್ನು ಮಾಡ್ಕೊಂಡು ಹೋಗೋಣ ಅಂತ ಸುಮಾರು ಜನ ಭಕ್ತರು ನಮ್ಮ ಥರನೇ ಬರ್ತಾರೆ. ರಾಜ್ಯಾದ್ಯಂತ ಇಲ್ಲಿಗೆ ಅಮ್ಮನವರನ್ನು ನೋಡಲಿಕ್ಕೆ ಬರ್ತಾರೆ. ತುಂಬ ವಿಶೇಷ ಒಂದು ಮಹಿಮೆ ಇರೋಂಥ ಸ್ಥಳ ಇದು ಸ್ನೇಹಿತರೆ. ಮತ್ತು ಮಕ್ಕಳ ಇಲ್ಲದವರಿಗೆ ತುಂಬ ಒಂದು ಬೇಗ ಹರಕೆಯನ್ನು ಕ ಕಟ್ಟಲಿಕ್ಕೆ ಒಂದು ಕಲ್ಲನ್ನು ಕಟ್ತಾರೆ ಸ್ನೇಹಿತರೆ. ಇಲ್ಲಿ ತುಂಬ ವಿಶೇಷ ಅದು. ದೇವಸ್ಥಾನದ ಅಮ್ಮನವರ ಒಂದು ಹತ್ರ ಅವರು ಹರಕೆ ಹೇಳ್ಕೊಂಡು ಒಂದು ಬಟ್ಟೆ, ಹಸಿರು ಬಟ್ಟೆಯಲ್ಲಿ ಒಂದು ಅಲ್ಲಿ ಆಲದ ಮರ ಅಂತ ಇದೆ, ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ಬರುತ್ತೆ, ಒಂದೆರಡು ಕಿಲೋಮೀಟ್ರ್ ಆಗ್ಬೋದು, ಒಂದು ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿ ಮಧ್ಯ ಆಲದ ಮರ ಬರುತ್ತೆ, ಅಲ್ಲಿ ಕಟ್ತಾರೆ ಸ್ನೇಹಿತರೆ ಅವರು. ಆ ಕಲ್ಲನ್ನು ಅವರು ಗುರ್ತು ಮಾಡಿ ಇಟ್ಕೊಂಡಿರ್ತಾರೆ. ಆ ಕಲ್ಲು ಅವರು ಮಕ್ಕಳು ಮರಿ ಆರೋಗ್ಯ ಹುಷಾರಿಲ್ಲ, ಏನೋ ಸಮಸ್ಯೆ ಆಗಿದೆ, ಅದಕ್ಕೆಲ್ಲ ಒಂದು ಹರಕೆ ರೂಪದಲ್ಲಿ ಒಂದು ಕಲ್ಲನ್ನು ಕಟ್ಕೊಂಡಿರ್ತಾರೆ. ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಮಕ್ಕಳಿಗೆ ಮದುವೆ ಆಗಲಿ ಅಂತ ಆಸೆ ಇರುತ್ತೆ. ಈ ಥರ ಅನೇಕ ಹರಕೆಗಳನ್ನು ನಾವು ಆ ದೇವತೆ ಹತ್ರ ನಾವು ಬೇಡ್ಕೊಂಡು ಹರಕೆಯನ್ನು ಮಾಡ್ಕೊಂಡಿರ್ತೀವಿ ಭಕ್ತರು. ಆ ಒಂದು ಹರಕೆ ಕೈಗೂಡಿದ ಮೇಲೆ ಬಂದು ಆ ಕಲ್ಲನ್ನು ಇಲ್ಲಿ ಬಿಚ್ತಾರೆ ಸ್ನೇಹಿತರೆ. ಮತ್ತು ಅಮ್ಮನವರು ವಿಶೇಷವಾಗಿ ಅವರು ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಆ ಪೂಜೆಯನ್ನು ಸಹ ಇಲ್ಲಿ ಮಾಡಿಸ್ತಾರೆ ಸ್ನೇಹಿತರೆ. ನೋಡಿ, ಎಲ್ಲ ಗಾಡಿಗಳು ವಾಪಸ್ ವಾಪಸ್ ಬರ್ತಾಯಿದೆ. ಇವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋ ಅಂಥವು, ಮತ್ತು ಬೇರೆ ಕಡೆ ಹೋಗೋಕ್ಕಾಗಲ್ಲ ಇಲ್ಲಿ. ಯಾಕೆಂದರೆ ಇಲ್ಲಿ ಕಾಡು ಇರೋದ್ರಿಂದ ಸ್ನೇಹಿತರೆ, ಇಲ್ಲಿ ಒಳಗೆ ಸುತ್ತಮುತ್ತಲು ಬಂಧು ಬಾಂಧವರನ್ನು ಕರೆದುಕೊಂಡು ಏನಾದರೂ ಅವರ ಹರಕೆಗಳು ಈಡೇರಿದಾಗ ಅಲ್ಲಿ ಹೋಗಿ ವಿಶೇಷವಾಗಿ ಅಡುಗೆಯನ್ನು ಮಾಡಿ ಒಂದು ಊಟ ಮಾಡೋ ಅಂಥ ಒಂದು ಪದ್ಧತಿ ತುಂಬ ಇವತ್ತಿನ ಕಾಲದಲ್ಲಿ ಯಾರೂ ಎಲ್ಲೂ ಹೋಗೋದೇ ಇಲ್ಲ ಸ್ನೇಹಿತರೆ. ಇಲ್ಲಿ ನಾವು ಅಮ್ಮನ ಗುಡ್ಡದಲ್ಲಿ ಮಾತ್ರ ಎಲ್ಲ ಒಂದು ಫ್ರೆಂಡ್ಸ್ಗಳಾಗಿರ್ಬೋದು, ಮತ್ತು ಬಂಧು ಬಾಂಧವರ ಜೊತೆ ಆಗಿರ್ಬೋದು, ಇಲ್ಲಿ ಬಂದು ಅಮ್ಮನ ಪೂಜೆ ಮಾಡಿ ಸ್ನಾನ ಮಾಡಿಕೊಂಡು, ಇಲ್ಲಿ ಹೊಂಡನೂ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ವಾತಾವರಣ. ಹಸಿರುಗಳ ಒಂದು ಸೀರೆ, ಆ ಹಸಿರು ಸೀರೆಯನ್ನು ಉಟ್ಟು ಕೂತ್ಕೊಂಡಂಗೆ ಒಂದು ದೇವಿ ರೂಪದಲ್ಲಿ ಅಮ್ಮನವ್ರು ಇಲ್ಲಿ ಕೂತಿದ್ದಾರೆ. ನಿಸರ್ಗದ ಮಡಿಲು, ಪ್ರಕೃತಿಯನ್ನು ನೋಡಲಿಕ್ಕೆ ಒಂದು ಸಂತೋಷ ಏನೇ ಮನುಷ್ಯನಿಗೆ ಇರ್ಬೋದು ಸ್ನೇಹಿತರೆ, ಆದರೆ ಇದು ನಿಜವಾದ ಒಂದು ಸ್ವರ್ಗ ಅಂತ ಹೇಳ್ಬೋದು ಮನುಷ್ಯನಿಗೆ. ಕಾಣದೇ ಇರೋ ಸ್ವರ್ಗಕ್ಕೆ ಆಸೆ ಪಡೋದ್ಕಿಂತ ಈ ನೋಡೋಂಥ, ಈ ಕಣ್ಣಿಗೆ ಕಾಣೋಂಥ ಈ ಒಂದು ಪ್ರಕೃತಿ ಇರತ್ತಲ್ವ, ಇದು ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕಲ್ವ. ಈ ಅಮ್ಮನವರು ಇರೋಂಥ ಒಂದು ಪ್ರದೇಶಕ್ಕೆ ಕುಕ್ಕುವಾಡ ಅಂತ ಹೇಳಿ ಹಿಂದೆ ಕರೀತಾ ಇದ್ರಂತೆ ಸ್ನೇಹಿತರೆ. ಆದರೆ ಈಗ ಆ ಒಂದು ಕುಕ್ಕುವಾಡೇಶ್ವರಿಯ ರೂಪದಲ್ಲಿ ಅಮ್ಮನವರು ಅಲ್ಲಿ ಕೂತಿರೋದ್ರಿಂದ ಕುಕ್ಕುವಾಡ ಅಂತ ಹೇಳಿ ಆ ಊರಿನ ಹೆಸರನ್ನೇ ಕುಕ್ಕುವಾಡೇಶ್ವರಿ ದೇವಿ ಅಂತ ಹೇಳಿ ಅಮ್ಮನವರು ಇಲ್ಲಿ ಆ ಹೆಸರಿಂದ ಎಲ್ಲರೂ ಕರೀತಾರೆ ಸ್ನೇಹಿತರೆ. ಅಂದರೆ ಈ ಜಾಗಕ್ಕೆ ಅಮ್ಮನ ಗುಡ್ಡ ಅಂತಲೂ ಸಹ ಕರೀತಾರೆ. ನೋಡಿ ಇಲ್ಲಿ ಬಂತು. ಈಗ ನೋಡ್ರಿ, ಮಳೆಯ ಮಧ್ಯೆನೇ ಎಲ್ಲರೂ ಒಂದು ಟೆಂಟ್ ಥರ ಹಾಕ್ಕೊಂಡಿದ್ದಾರೆ ನೋಡ್ರಿ ಅಲ್ಲೆಲ್ಲ. ಅಲ್ಲಿ ಏನು ಮಾಡ್ತಾರೆ ಸ್ನೇಹಿತರೆ ಅಂದರೆ ಎಲ್ಲ ಸಾಮಾನೆಲ್ಲ ತಗೊಂಡೋಗ್ಬಿಟ್ಟು ಒಲೆಯಿಂದ ಒಲೆ ಸಮೇತ ತಗೊಂಡೋಗ್ತಾರೆ, ಇಲ್ಲ ಸೌದೆಯಲ್ಲೇ ಒಲೆ ಹಾಕಿ ಅಡುಗೆ ಮಾಡ್ತಾರೆ. ಎಲ್ಲ ನೈವೇದ್ಯನ ಅಮ್ಮನಿಗೆ ಬಂಧು ಬಾಂಧವರು ಸ್ನೇಹಿತರ ಜೊತೆ ಎಲ್ಲ ಹೋಗಿ ಅಡುಗೆನ ಮಾಡಿ ಊಟ ಮಾಡಿ ಬರ್ತಾರೆ ಸ್ನೇಹಿತರೆ.
ಇದೇ ನೋಡ್ರಿ, ನಮಗೆ ಮೈಸೂರು ಥರ, ನಿಮಗೆಲ್ಲ ಚಾಮುಂಡಿ ಬೆಟ್ಟ ಯಾವ ಹೇಗೋ ನಮಗೆ ಹಂಗೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಇರೋಂಥ ಚಾಮುಂಡಿ ಬೆಟ್ಟ ಇದು ನಮಗೆ ಅಮ್ಮನ ಗುಡ್ಡ, ಅಮ್ಮನವರ ಬೆಟ್ಟ. ಅಲ್ಲಿ ಚಾಮುಂಡೇಶ್ವರಿ ಆಗಿದ್ದಾರೆ, ಇಲ್ಲಿ ಕುಕ್ಕುವಾಡೇಶ್ವರಿ ರೂಪದಲ್ಲಿ ಅಮ್ಮನವರು ಇಲ್ಲಿ ವಾಸವಾಗಿದ್ದಾರೆ ಸ್ನೇಹಿತರೆ. ನೋಡಿ, ಎಲ್ಲ ಗಾಡಿಗಳು ಬಂದಿದೆ, ಗೋಪುರ ಮುಂದೆ ಕಾಣ್ತಾ ಇದೆ. ನಾನು ಬಂದ ತಕ್ಷಣ ಇಲ್ಲಿ ಫಸ್ಟ್ ನಮ್ಮ ಮನೆಯಲ್ಲಿ ಫೋಟೋ ಅಮ್ಮನವ್ರದ್ದು ಹಾಕಿದ್ವಿ ಸ್ನೇಹಿತರೆ, ಹೋಟ್ಲಲ್ಲಿ ಅದು ಬಿದ್ದುಬಿಟ್ಟಿತ್ತು. ಹಾಗಾಗಿ ನಾನು ಫಸ್ಟ್ ಆ ಫೋಟೋನ ತಗೊಂಡು ಹೋಗೋಣ ಇಲ್ಲಿ ಹೊಸ ಫೋಟೋ ಅಂತ ಹೇಳಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಫೋಟೋಸ್ ಎಲ್ಲ, ತುಂಬ ಚೆನ್ನಾಗಿದೆ ಫೋಟೋಗಳು. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡೆ ಸ್ನೇಹಿತರೆ. ನನಗೆ ಅಮ್ಮನವರ ಒಂದು ಫೋಟೋ ಬೇಕಾಗಿತ್ತು. ಈ ಸಲ ನಾನು ಮನೆಯಲ್ಲೇ ಇಡೋಣ ಅಂತ ಹೇಳಿ ಮನೆಗೋಸ್ಕರ ಈ ಫೋಟೋ ತೊಗೊಂಡಿದ್ದೀನಿ. ನೋಡಿ, ಫೋಟೋ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ ಅಮ್ಮನವರ ಒಂದು ರೂಪ, ಅಲಂಕಾರ ತುಂಬ ಚೆನ್ನಾಗಿದೆ ಆ ಫೋಟೋದಲ್ಲಿ. ಸುತ್ತಮುತ್ತಲು ಈ ಥರ ಸಣ್ಣ ಪುಟ್ಟ ಅಂಗಡಿಗಳು, ಬಳೆ, ಉಡಕ್ಕಿ, ಹಣ್ಣು, ಹೂವು, ಆಮೇಲೆ ಮನೆಗೆ ಬೇ ಅಂದರೆ ಅಡುಗೆ ಮಾಡಲಿಕ್ಕೆ ಬೇಕಾಗಿರೋಂಥ ದಿನಸಿಗಳು ಈ ಥರ. ನೋಡಿ ಸ್ನೇಹಿತರೆ, ಇಲ್ಲಿ ಗೋಪುರ ಕಾಣ್ತಾ ಇದೆ. ಇದು ಅಮ್ಮನವರ ಒಂದು ವಿಶೇಷವಾದ ಸ್ಥಳ. ಈ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂಥ ಪುಟ್ಟ ಕಥೆ ಇದೆ ಸ್ನೇಹಿತರೆ. ಒಬ್ಬ ಗೌಡರ ಮನೆಯ ಒಂದು ಹಸು ಒಂದು ಹುತ್ತದ ಮೇಲೆ ಹಾಲನ್ನು ಹಾಕ್ತಾ ಇರುತ್ತಂತೆ. ಇಲ್ಲಿ ಗೌಡನಿಗೆ ಅನುಮಾನ ಬರುತ್ತೆ, ಹಸು ಹಾಲನ್ನು ಎಲ್ಲಿ, ಹಸು ಹಾಲೇ ಕೊಡ್ತಾ ಇರಲ್ಲ, ಏನು ಎಲ್ಲೋ ಹೋಗ್ತಾ ಇದೆ ಹಾಲು, ಎಲ್ಲಿ ವೇಸ್ಟ್ ಆಗ್ತಾ ಇದೆ ಅಂತ ಕೇಳಿದಾಗ ಹಸು ಕಾಯೋ ಹುಡುಗನಿಗೆ, ಆ ಹುಡುಗ ಹಸುನ ಹಿಂಬಾಲಿಸಿ ಹೋದಾಗ ಅದು ಹಾಲನ್ನು ಹಾಕ್ತಾ ಇರೋ ಒಂದು ದೃಶ್ಯನ ನೋಡ್ತಾನೆ ಕಾಡಿನ ಮಧ್ಯ. ಆಗ ಹುಡುಗ ಊರಿನವ್ರನ್ನೆಲ್ಲ ಕರ್ಕೊಂಬಂದು ತೋರಿಸಿದಾಗ ಅಲ್ಲಿ ಕೆಳಗೆ ಒಂದು ಏನು ಎಲ್ಲಿ ಏನಿರ್ಬೋದು ಅಂತ ಹೇಳಿ ಅದನ್ನೆಲ್ಲ ನೋಡಿದಾಗ ಅಲ್ಲಿ ಒಂದು ಹುತ್ತ ಇರುತ್ತೆ ಸ್ನೇಹಿತರೆ. ಹುತ್ತದೊಳಗೆ ಅಮ್ಮನ ವಿಗ್ರಹ, ಅಂದರೆ ಪಾರ್ವತಿ ಅಮ್ಮನವರ ವಿಗ್ರಹ ಸಿಗುತ್ತೆ. ಮತ್ತು ಅಲ್ಲೇ ಇರೋಂಥ ಒಬ್ಬ ಪುಟ್ಟ ಬಾಲಕಿಯ ಮೇಲೆ ಬಂದು ನಾನು ಪಾರ್ವತಿ ಅಮ್ಮನವರಾಗಿ ನಾನು ನೆಲೆಸಿ ಇಲ್ಲಿ ಕುಕ್ಕುವಾಡೇಶ್ವರಿ ರೂಪದಲ್ಲಿ ನಾನಿಲ್ಲಿ ನೆಲೆಸ್ತೀನಿ ಅಂತ ಹೇಳಿ ಅಮ್ಮನವರು ಹೇಳಿದಾಗ ಎಲ್ಲರೂ ಸೇರಿ ಅಮ್ಮನ ಒಂದು ವಿಗ್ರಹವನ್ನು ಹುತ್ತದ ಮುಂದೆಯೇ ಸ್ಥಾಪನೆಯನ್ನು ಮಾಡ್ತಾರೆ. ಈಗ ಇನ್ನೊಂದು ವಿಗ್ರಹನ, ದೊಡ್ಡ ವಿಗ್ರಹನ ಮಾಡಿದ್ದಾರೆ. ಮೂಲ ವಿಗ್ರಹನೂ ಸಹ ಅಲ್ಲೇ ಇದೆ. ದೇವಸ್ಥಾನದ ಪಕ್ಕನೇ ಹೊಂಡ ಇದೆ ಸ್ನೇಹಿತರೆ. ಇಲ್ಲಿ ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾವು ಪೂಜೆ ಸಾಮಾನೆಲ್ಲ ತೊಗೊಂಡ್ಬಿಟ್ಟು ಎಲ್ಲ ತಗೊಂಡು ಇಲ್ಲಿ ಎಲ್ಲ ಕಡೆಯಿಂದನೂ ಭಕ್ತರು ಬರ್ತಾಯಿದ್ರು. ಸಂಜೆ ಪೂಜೆ, ಮಧ್ಯಾಹ್ನ ಪೂಜೆ, ಬೆಳಗ್ಗೆ ಪೂಜೆ, ಯಾವಾಗಲೂ ಪ್ರವೇಶ ಇರುತ್ತೆ ಇಲ್ಲಿ ಭಕ್ತರಿಗೆ. ಇಲ್ಲಿ ವಿಶೇಷವಾದಂಥ ಒಂದು ಸ್ಥಳ ಇರೋದ್ರಿಂದ ಅಮ್ಮನವರ ಒಂದು ರೂಪನೇ ಒಂದು ನೋಡಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ತುಂಬ ಕಣ್ಣೀರು ಹಾಕಿ ಎಷ್ಟೋ ಜನ ಆರೋಗ್ಯ ಸರಿ ಇಲ್ದವರು, ಮಕ್ಕಳಿಲ್ದವರು, ತುಂಬ ಜೀವನದಲ್ಲಿ ಒಂದು ಲಾಸ್ ಆಗಿರೋಂಥವ್ರು, ದುಡಿಮೆಯಿಂದ ಕೆಲಸ ಸಿಗದೇ ಇರೋಂಥವ್ರು, ಮದುವೆ ಆಗದೇ ಇರೋಂಥವ್ರು, ಎಲ್ಲ ಪ್ರತಿಯೊಂದು ಲೈಫಲ್ಲಿ ಬರೋಂಥ ಎಲ್ಲ ಒಂದು ನೋವುಗಳು, ಕಷ್ಟ ಸುಖಗಳಿಗೆ ಅಮ್ಮನವರನ್ನು ಬಂದಿಲ್ಲಿ ಪ್ರಾರ್ಥನೆ ಮಾಡ್ಕೊತೀವ್ರೆ. ಆವಾಗ ಪ್ರಾರ್ಥನೆ ಮಾಡಿಕೊಂಡಾಗ ಅಮ್ಮನವ್ರು ಅದನ್ನ ಈಡೇರಿಸೇ ಈಡೇರಿಸ್ತಾರೆ. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂದಂಥ ಉಡಕ್ಕಿಯನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಅಂದರೆ ಬೇರೆ ಬೇರೆ ಮಾಡ್ತಾಯಿದ್ದಾರೆ. ಅಲ್ಲಿ ಅಡಿಕೆ ಎಲೆ ಎಲ್ಲ ಸಪ್ರೇಟಾಗಿ ಹಾ ಎಲ್ಲ ಒಂದರಲ್ಲೇ ಹಾಕಿರ್ತಾರಲ್ಲ, ಎಲ್ಲ ಬೇರೆ ಬೇರೆ ಮಾಡ್ತಾಯಿದ್ದಾರೆ. ನೋಡಿ, ಅಮ್ಮನವರ ಆದಿಶಕ್ತಿ ಕುಕ್ಕುವಾಡೇಶ್ವರಿ ಅಮ್ಮನವರ ಮೂಲ ಒಂದು ದೇವಾಲಯ ಇಲ್ಲಿ ಬಂತು. ಈಗ ನೋಡಿ, ಅಮ್ಮನವರನ್ನು ಇಲ್ಲಿ ಪಲ್ಲಕ್ಕಿಯಲ್ಲಿ ಕೂರಿಸಿದ್ದಾರೆ. ಇದು ಹೊರಗೆ ದೇವಸ್ಥಾನದ ಒಂದು ಪಲ್ಲಕ್ಕಿಯಲ್ಲಿ ಇಡೋಂಥ ಒಂದು ವಿಗ್ರಹ ಇದು ಅಮ್ಮನವರದು, ಕುಕ್ಕುವಾಡೇಶ್ವರಿದು. ಮೂಲ ವಿಗ್ರಹ ಒಳಗಿದೆ ಗರ್ಭಗುಡಿಯಲ್ಲಿ. ಈಗ ಅಮ್ಮನವರ ಒಂದು ಮೆರವಣಿಗೆ ಹೊರಟಿದೆ. ಎಲ್ಲಿಗೆ ಅಮ್ಮನವರು ಹೋಗ್ತಾ ಇದ್ದಾರೆ ಅಂದರೆ, ಪ್ರತಿ ಒಂದು ಏನೇ ಕಷ್ಟ, ಭಕ್ತರದ್ದೇನೇ ಸಮಸ್ಯೆ ಇದ್ರೂ ಅಮ್ಮನವರು ಹೋಗಿ ಅಲ್ಲಿ ಪರಿಹಾರ ಮಾಡಿ ಬರ್ತಕ್ಕಂಥದ್ದು. ಹಂಗಾಗಿ ಎಲ್ಲ ಭಕ್ತರು ಸಹ ತಗೊಂಡೋಗ್ತಾರೆ ಅಮ್ಮನವ್ರನ್ನ. ಹಂಗಾಗಿ ಇಲ್ಲಿ ವಿಶೇಷ ದಿನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಮ್ಮನವರು ಎಲ್ಲೋ ಹೊರಟಿದ್ದಾರೆ. ನಾನು ಇಲ್ಲಿ ಕೆಳಗಿಟ್ಟಿದ್ರಲ್ವ, ಹಂಗಾಗಿ ನಾನು ಅಮ್ಮನವರ ದರ್ಶನನ ನಿಮಗೆ ಮಾಡಿಸಿದ್ದೀನಿ. ಇಲ್ಲಿಂದನೇ ನಿಮಗೂ ಸಹ ಮಾಡಿ ನೀವು ಮಾಡ್ಕೊಳ್ಳಿ, ಬನ್ನಿರಿ ಸಾಧ್ಯವಾದರೆ ಇಲ್ಲಿ ಇಂಥ ಸ್ಥಳಗಳಿಗೆ ಬರಬೇಕು. ಯಾವುದೇ ಒಂದು ಸ್ಥಳ ಸುಮ್ಮನೆ ಪ್ರಸಿದ್ಧಿ ಆಗಲ್ಲ ಸ್ನೇಹಿತರೆ. ಆ ಮಹಿಮೆಯ ಒಂದು ಸಾಧನೆಯ ರೂಪದಲ್ಲಿ ನಮಗೆ ಒಳ್ಳೆಯದಾಗಿರೋದ್ರಿಂದನೇ ನಾವು ಅಲ್ಲಿ ಅದನ್ನು ಹೇಳೋಕ್ಕೆ ನಾವಿವತ್ತು ಆ ವಿಡಿಯೋ ಮಾಡೋಕ್ಕೆ ಸಾಧ್ಯ. ನೋಡಿ, ಅಮ್ಮನವರ ಒಂದು ಫೋಟೋನೂ ಸಹ ಇಲ್ಲಿ ಹೊರಗೆ ಹಾಕಿರೋ ಅಂಥದ್ದು. ದೇವಸ್ಥಾನದ ವಾತಾವರಣ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಸುತ್ತಮುತ್ತ ಕಾಡಿನ ಮಧ್ಯೆ ಅಮ್ಮನವರು ವಾಸವಾಗಿದ್ದಾರೆ. ನೋಡೋಕ್ಕೆ ಖುಷಿ ಆಗುತ್ತೆ ಈ ದೇವಸ್ಥಾನ. ಏನೋ ಒಂಥರ ಚಾಮುಂಡಿ ಬೆಟ್ಟ ನೋಡಿದಷ್ಟು ಫೀಲ್ ಆಗುತ್ತೆ ನನಗೆ ಯಾವಾಗ ಬಂದರೂ. ನೋಡಿ, ಅಮ್ಮನವರ ಪೂಜೆ ನಡೀತಾ ಇದೆ, ಮಂಗಳಾರತಿ ಮಾಡ್ತಾ ಇದ್ದಾರೆ ಅಮ್ಮನವರಿಗೆ. ವಿಶೇಷವಾಗಿ ಅಮ್ಮನವರ ಪೂಜೆಯನ್ನು ಎಲ್ಲರೂ ಸಹ ದರ್ಶನನ ತಗೊತಾ ಇದ್ದಾರೆ. ಇಲ್ಲಿ ಅಮ್ಮನವರ ಮೂಲ ವಿಗ್ರಹ ತ್ರಿಶೂಲ ಡಮರುಗವನ್ನು ಹಿಡ್ಕೊಂಡಿದ್ದಾರೆ ಬಲಗೈಯಲ್ಲಿ. ಅಮ್ಮನ ಎಡಗೈಯಲ್ಲಿ ಒಂದು ಮಗುವನ್ನು ಎತ್ತಿ ಕೂರಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ತುಂಬ ವಿಶೇಷ ಇಲ್ಲಿ, ಮಕ್ಕಳ ಭಾಗ್ಯಕ್ಕೆ ತುಂಬ ಪ್ರಸಿದ್ಧಿ. ಇದು ನಮ್ಮ ಮನೆಯ ಒಂದು ಫೋಟೋ ನೋಡಿ. ಮಗುನ ಎತ್ಕೊಂಡಿದ್ದಾರೆ, ಆ ಕಡೆ ತ್ರಿಶೂಲನ ಹಿಡ್ಕೊಂಡಿದ್ದಾರೆ, ಖಡ್ಗ ಹಿಡ್ಕೊಂಡಿದ್ದಾರೆ.
ಅಮ್ಮನವರ ಒಂದು ಹೋಮನ ಮಾಡ್ತಾರೆ, ಇಲ್ಲಿ ಪೂಜೆ ಮಾಡ್ತಾರೆ. ತುಂಬ ಸಂತೋಷ ಆಗುತ್ತೆ. ಇಂತಹ ಜಾಗಗಳಿಗೆ ನಾವು ವಿಶೇಷವಾಗಿ ನಮ್ಮ ಮಕ್ಕಳನ್ನು ಕರ್ಕೊಂಬರ್ಬೇಕು ಸ್ನೇಹಿತರೆ. ಅಮ್ಮನವರ ದರ್ಶನ ಮಾಡಿಸ್ಬೇಕು. ಪಕ್ಕದಲ್ಲೇ ಮಾತಂಗಿ ನಮ್ಮ ಮಾತಂಗಿ ಅಮ್ಮನವರ ಗುಡಿ ಇದೆ. ಇದು ಅಮ್ಮನವರ ತಂಗಿ ಅಂತ ಕರೀತಾರೆ ಈ ಒಂದು ತಾಯಿಗೆ. ಇಲ್ಲಿಯೂ ಸಹ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಇಲ್ಲೂ ಸಹ ಭಕ್ತಿ ಭಾವದಿಂದ ಮಂಗಳಾರತಿ ಸೇವೆ, ಉಡಕ್ಕೆ ಅನ್ನೋದು ಸಹ ತಗೊಂಬಂದು ಹಾಕ್ತಾರೆ ಇಲ್ಲಿ. ಇಲ್ಲಾಂದರೆ ಬರಲಿಲ್ದಾಗ ನಾವು ಮನೆಯಲ್ಲೇ ಈ ಥರ ನಿಂಬೆಹಣ್ಣನ್ನು ಗಾಡಿಗೆ ನಾವು ತುಳಿಸ್ತೀವಿ ಸ್ನೇಹಿತರೆ. ಪೂಜೆಯನ್ನು ಮನೆಯಲ್ಲಿ ಮಾಡ್ತೀವಿ. ಕೆಲವರು ಕುಂಬಳಕಾಯಿ ಹೊಡೆಯೋರಿದ್ರೆ ಕುಂಬಳಕಾಯಿ ಹೊಡಿಬೋದು, ನಿವಾಳಿಸ್ಬೋದು. ಇಲ್ಲಾಂದರೆ ತೆಂಗಿನಕಾಯಿಯನ್ನು ಜುಟ್ಟು ಆ ಕಡೆ ತೋರಿಸ್ಬಿಟ್ಟು ಜುಟ್ಟನ್ನು ಸಹ ಅದನ್ನು ಜುಟ್ಟನ್ನು ಗಾಡಿ ಮುಂದೆ ಮುಂಬಾಗ್ಲಿರಂಗೆ ಕಾಯನ್ನು ಮೂರು ಸಲ ನಿವಾಳಿಸ್ಬಿಟ್ಟು ಕಾಯಿನೂ ಸಹ ನಾವು ಹೊಡಿಬೋದು. ಗಾಡಿಗಳಿಗೆ ಇದು ಒಂದು ವಿಶೇಷ ಪೂಜೆ ನಮ್ಮ ಕಡೆ ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಂಬಂದಿದ್ದೀವಿ ಯಾವಾಗಲೂ. ನೋಡಿ, ಅಮ್ಮನವರ ದೇವಸ್ಥಾನ ಎಲ್ಲ ತೋರಿಸಿದ್ದೀನಿ ನನ್ನ ಕೈಲಾದಷ್ಟು. ಹೊರಟ್ವಿ ನಾವು ಸಹ ಸ್ನೇಹಿತರೆ. ಈ ಒಂದು ವಾತಾವರಣ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ.
ಏನೋ ಒಂಥರ ಖುಷಿ ಕೊಡುತ್ತೆ. ಈ ಗಾಡಿ ಸೌಂಡ್ ಇರಲ್ಲ, ವೆಹಿಕಲ್ ಗಲಾಟೆ ಇರಲ್ಲ, ಇಲ್ಲಿ ಮೊಬೈಲ್ಗಳ ಒಂದು ಇದಿರಲ್ಲ, ಡಿಸ್ಟರ್ಬೆನ್ಸ್ ಇರಲ್ಲ. ನಾವು ಹೊರಟಾಗ ಇಲ್ಲಿ ಒಂದು ಟ್ರ್ಯಾಕ್ಟ್ರಲ್ಲಿ ಅಮ್ಮನವರ ಪಲ್ಲಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಏನೋ ಒಂದು ಕಾರ್ಯಕ್ರಮಕ್ಕೆ, ಇಲ್ಲಾಂದರೆ ಮ ಯಾವುದೋ ಒಂದು ಭಕ್ತರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ನಾನು ಈ ಥರ ಒಳ್ಳೆಯ ಒಂದು ವಿಡಿಯೋಸನ್ನು ನಾನು ಹಾಕ್ತಾಯಿರ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ನಿಮಗೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.